ಹಾಯ್ ಮಾತೆರೆಗ್ಲಾ, ಎಂಕ್ಲು ಹನುಮಗಿರಿ ದೇವಸ್ಥಾನಗ್ ಪೋದು ಬೊಕ ಬರ್ಡೇ ಸೆಲೆಬ್ರೇಷನ್ ಮಾತ ಮುಗಿತುದು ಮಡಿಕೇರಿಗ್ ಪಿದಡೊಂದುಲ್ಲ ಟ್ರಿಪ್ಪುಗು. ಅವೆತ್ತ ವ್ಲಾಗ್ ಯಾನ್ ಸಪ್ರೇಟ್ ಪಾಡುವೆ ಪಂದುದಿತ್ತೆ ಆ ವ್ಲಾಗ್ಡ್ ಅವ್ವೇ ಉಂದು ವಿಡಿಯೋ. ನನ ಎಂಕ್ಲು ಪಿದಡ್ಗ ಪನ್ನಗ ಜೋರು ಬರ್ಸ ಬರ್ರೆ ಸ್ಟಾರ್ಟ್ ಆಂಡ್. ಅಂಚ ನಮ ನನ ಕೋಟ್ ಮಾತ ಪಾಡೊಂದು ಫುಲ್ ಪ್ಯಾಕ್ ಆದೆ ಪೋಯಿ ಪಂಡುದು ಪಿದಾಡಿಯ. ಬೊಕ್ಕ ಯಾನ್ ವಿಡಿಯೋ ಮಲ್ತಿಜ್ಜಿ. ಸುಳ್ಯ ಮುಟ್ಟಲ ಜೋರು ಬರ್ಸನೆ ತಿಕ್ಕುಂಡು ಎಂಕ್ಲೆಗ್ ಮುಲ್ತುರ್ದು. ಯಾನ್ ಉಂದೆತ ಪಿರದ ವ್ಲಾಗ್ಡ್ ಸ್ಟಾರ್ಟಿಂಗ್ ಪಂತೆ ಲಿಖಿತನ ಇಲ್ಲಗ್ ಪೋಪುನ ಇನಿ ಪಂಡುದು. ಮಡಿಕೇರಿಗೆ ಪೋಪುನ ವಿಷಯ ಎಂಕ್ ಗೊತ್ತೇ ಇತ್ತಿಜ್ಜಿ. ಫೋನುಡು ಪಂದಿತ್ತೊಲು ಯಾನ್ ಇಲ್ಲಡ್ ಇಪ್ಪುನಗ, ಆಂಡ ಬೊಕ್ಕ ಅವು ಕ್ಯಾನ್ಸಲ್ ಅಂದ್ ಪಂದಿತ್ತೊಲು. ಅಂಚ ಯಾನ್ ಹನುಮಗಿರಿಗ್ ಪೋದು ಅಕ್ಲೆ ಇಲ್ಲಗ್ ಪೋಪುನಂದೇ ಯೋಚನೆ ಮಲ್ತಿತ್ತೆ. ಮುಲ್ಪ ತೂಂಡ ಮೊಕ್ಲು ಈ ತರ ಪ್ಲಾನ್ ಮಲ್ತುದೆರ್. ಎಂಕ್ಲು ಮುಲ್ಪ ಸುಳ್ಯಗ್ ಬನ್ನಗ ಚೂರ್ಲ ಬರ್ಸನೆ ಇಜ್ಜಿ. ಎಂಕ್ಲು ಸುಳ್ಯಗ್ ಬತ್ತುದು ಸೀದಾ ಲಿಖಿತನ ರಿಲೇಟಿವ್ನ ಒಂಜಿ ಹೋಟೆಲ್ ಉಂಡು, ಅಡೆಗ್ ಪೋಯ ಎಂಕ್ಲ್ನ ಬ್ಯಾಗ್ ಮಾತ ದೀವರೆಗಾದ್.
ನೀಗ ಮಣಿಪಾಲನ ಎಲ್ಲಿ?
ನಾ ಉಡುಪಿ, ಮಣಿಪಾಲ ಅಲ್ಲ, ಉಡುಪಿ.
ಏ ಗ್ಲಾಸ್ ಬೇಕು, ಕೂಲಿಂಗ್ ಗ್ಲಾಸ್ ಬೇಕಾದ್ರೆ ತೆಗ್ದೇನೆ ಬ್ಯಾಗ್ ಉಂಟು.
ಬೇಡ ಬೇಡ, ಏಕೆ ಬೇಕಾ ಕೊಡು.
ನೀನ್ ಕಡೆ ಅವು ಬೊಕ್ಕ ಫೋಟೋ
ಫೋಟೋ ತೆಪ್ಪುನ ಬೋಡ ಕಾ ಹಿಂದೆಟ್ಟು ಉಂಟು ಡಿಕ್ಕಿ ಬ್ಯಾಗ್ ಉಂಟು ಹಾಕಿದ್ದು.
ಐನ್ ಕೂಡ ದೆಪ್ಪುನಾಲ ಅಂದಾಯ್ ಅಂದು ಬಚ್ಚಿರೆ
ತೂರಿ ತೂಚಿ ಅಂದ್ ಆ ರೀತಿ ಬೊಚ್ಚೆರೆ ಬೆಚ್ಚ.
ಎಂತ ಇನ್ನೊಮ್ಮೆ?
ಆಲ್ the best, ಹೋಗಿ ಬನ್ನಿ, ಹ್ಯಾಪಿ
ಹಾ,
ಬೇಗ ಹೋಗಿ ಬೇಗ ಬನ್ನಿ.
ಜರ್ನಿ.
ಹ್ಯಾಪಿ ಜರ್ನಿ ಅಣ್ಣವರು.
ಅಲ್ಪ ಅಕ್ಲ್ನ ಹೋಟೆಲ್ ಚಾ ಮಾತ ಕೊರಿಯೆರ್. ಚಾ ಮಾತ ಪರ್ದ್ ಎಂಕ್ಲ್ನ ಜರ್ನಿ ಸ್ಟಾರ್ಟ್ ಆಂಡ್ ಮುಲ್ಪ. ಮುಲ್ಪ ಲೆಫ್ಟ್ ಲಿಖಿತನ ಇಲ್ಲಗ್ ಪೋಪುನ ಸಾದಿ ಉಂಡು, ಐನ್ ತೋಜಾವೊಂದುಲ್ಲೊಲು ಎಂಕ್ ಉಂದು ಎಂಕ್ಲ ಇಲ್ಲಗ್ ಪೋಪುನ ಸಾದಿ ಪಂಡುದು.
Valleys below, filled with whispers of love. On this road, every scene's a delight. From sunrise to star.
ಕೊಯನಾಡುಗು ಬತ್ತ. ಇತ್ತೆ ಮುಲ್ಪ ಒಂಜಿ ದೇವಸ್ಥಾನ ಉಂಡು, ಕೈ ಮುಗಿದು ಬೊಕ್ಕ ಎಂಕ್ಲ್ನ ಕೂಡ ಜರ್ನಿ ಸ್ಟಾರ್ಟ್. ಏ ಒಡೆಗ್ ಪೋಪುನಂದೇ ಇಜ್ಜಿ ಅಂದ್ ಒಟ್ಟು ಪೋಂದುಲ್ಲ ಮಡಿಕೇರಿಗೆ ಪ್ಲಾನಿಂಗ್ ಇಜ್ಜಿ.
ಪ್ಲಾನಿಂಗ್ ನಿಕ್ ಸರ್ಪ್ರೈಸ್, ನಿಕ್ ಊರ್ದು ಇಜ್ಜತೆ.
ಎಂಕ್ ಸರ್ಪ್ರೈಸ್ಗೆ ಏನ ಒಡೆಗ್ಲೆ ತೋಪೆರೆ ಯಾನ್ ಪೋಪುನ ಸೀದಾ ಮುಕ್ಲೊಟ್ಟಗಾತೆ. ಯಾವ ಸಮ ಉಂಡು ಪೋಯಿಂದ ಶೆಕೆ ಒಂದೊಂದು ಬರತ್ತಿನ ಪಾಡೊಂದು
ಬಚ್ಚ ಒಂದು ಪೂರ ಊರು ಕುಂಟು.
ಅಂದ್.
ನೆಕ್ಸ್ಟ್ ಒಂದು ಟೆಂಪಲ್ ಸಿಕ್ಕಿದೆ ಬರೋದ.
ಕಾಪಾಡ್ಲೆ ಗಣಪತಿ ದೇವರೇ. ಶೋ ಮುಲ್ ಶೋಕು ದೊಂಬುಂಡು ಮಾತ್ರ. ಎಂಕ್ಲ ಸುಳ್ಯಾಡ್ದು ಒಡೆ ಒಲ್ಪರ್ದ್ ಬತ್ತೀನಿ ಗಂಧತ್ರ
ಹಾ, ಇದು ಆಯನ ಇಲ್ಲ ಅರ್ಥ ವಾಲ್ತ ಇದು ಕೇರಳ ಕಾಸರಗೋಡು.
ಕೇರಳಡ್ದು ಸುಳ್ಯ ಮುಟ್ಟ ಬರ್ಸನೆ ಮುಲ್ಲಾಯ್ಕೊಂಡು ಇಂಚನೆ ಇತ್ತದೆ ಅವ ಎಂಕ್ಲು ಬನ್ನೇಟ.
ಒಂದು ಮ್ಯಾಪ್ ನೋಡೋಣ ಜಸ್ಟ್. ಸಹಿತ ಮೊಬೈಲ್ ಉಂಟು ಹೇಗಿಲ್ಲ.
ಪಾನಿ ಕೀ ಕೀ ತಕ
ಎಂಕ್ಲ್ ದೇವರ ಕೊಲ್ಲಿ ಪನ್ಪುನ ಒಂಜಿ ಜಾಗಗ್ ಬತ್ತ ಅಲ್ಪ ಒಂಜಿ ಪ್ಲೇಸ್ ಉಂಡುಗೆ ತೂವರೆಗ್. ಮುಲ್ಪ ತೂಲೆ ಡೌನ್ ಗಾಡಿ ಪತ ಪೋಯೆ ಮಲ್ಲ ಜಂತ ಲೆಕ್ಕ ಅಲ್ಪಡ್ ಗಾಡಿ ಇತ್ತು.
ರೈನ್ ಕೋಟ್ ತಕ.
ಗಾಡಿ ಬರ್ಕೊಂಡು ಯಾರ ತಗೊಂಡ ರಿಕ್ಷಾ
ಹಾ ಇತ್ತೆ ನಡ ಪೋಡು ಅತಿ ಪಂಡೇರಾ
ಇಜ್ಜಿ. ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಎಂಟರ್ ರಡ್ಡು ಪೋತೀನಿ ಇಂದೆಟ್ನೆ
ಮಸ್ತ್ ಡೌನ್ ಉಂಡು ರೋಡು
ಎಲ್ಲಿ ದೇವಸ್ಥಾನ?
ಅಲ್ಲ ಮೀನದು ಪ್ಲೇಸ್
ಸುದೆಲ ಉಂಡು ಅಂಚ ಇತ್ತೆ ನಡ
ಎಲ್ಲಿದ್ದು?
ಇಲ್ಲೇ ಚೂರು ಹತ್ರ ನಡ್ಕೊಂಡು
ಪೋಪಿನಡೆ ಎಂಕ್ಲ ನಡ ಪೋಲಿಗೆ ಅಡೆಗ್.
ಹೌದಾ? ಬೇಗ ಬನ್ನಿ.
ಮೊಕ್ಕುಲು ರಡ್ಡ್ ಜನ ಬಚಾವಾಯೆರ್ ಲಿಖಿತಲ ಹರ್ಷಿತ್ಲ. ಅಕ್ಲು ಎಂಕ್ಲೆನ್ ತೂವೊಂದು ಅಲ್ಪದೆ ಉಂತವ್ದೇರ್ ಗಾಡಿ ಡೌನ್ ಪೋಪಿನ ತೂದು.
ಮುಲ್ಪರ್ದು ದೆತ್ತಿರ
ರೈನ್ ಕೊಟ್ಟು
ಏನಾಕಿಲ್ಲ.
ರೈನ್ ಕೋಟ್ ನೆಟ್ ಉಂಡು ಇಪ್ಪಡ್ ಕೊರುಪತ್ತ.
ಎಲ್ಲಿಗೆ?
ದೇವರ ಕೊಲ್ಲಿ ಪ್ಲೇಸ್ ಲಾಯ್ಕುಂಡು ಮುಲು ಪ್ಲೇಸ್. ಅಬ್ಬಾ ಜಾರುಂಡು ಉಂಬುರಿಜ್ಜ ತಮುಲು. ಹಾ
ಜಲಪಾತಯ
ವಾವ್ ಯಬ್ಬ ಎಂಚಿನ ನೀರ್ ತುಲಯ ಶಿ
ಎಲ್ಲಿ ಮೀಯಪ್ಪು
ಅಲ್ಲ ಸೇತುವೆ.
ಜಿ ಏ ಬಡ್ಚಿ ಬಡ್ಚಿ ಹರ್ಷಿತ್
ಏ ಬೇಡ. ಹರ್ಷಿತ್ ಹರ್ಷಿತ್ ಹರ್ಷಿತ್
ಕ್ಯಾಮರ್ ಪೂಜಿ ಲಿಖಿತ ಅಡೆಗ್ ಎಂಕು ಪೋಡಿಗೆನೆ ಅಂಚ ದಾಟ್ರೆಗ್.
ಇಲ್ಲೇ ದೇವ್ರ ಅದರ ಕೆಳಗೆ
ನೈಸ್ ಸೂಪರ್ ಮೀನುಂಡು
ಅವೇ ಅಲ್ಲಿ
ನೀರು ಬರ್ ಬರ್ತದ ನೀರು ಜಾಸ್ತಿ ಇದ್ಯಾ? ಇಲ್ಲೇ ಇಲ್ಲೇ.
ನಿಕ್ಲಿ ಬೊಡ್ಚಿ ನಿಕ್ಲೆಗ್ ಯಾವ ಆತೆ ದೂರ ಹಿಡ್ದು ತೂದು ಖುಷಿ ಪಂಡ ಯಾವ.
ಫೋಟೋ ತೆಗೊಂಬ ಬೇಕಾದ್ರೆ ಸೆಲ್ಫಿ.
ಇದು ತಂದ ತೊಟ್ಟೆ
ದೇವರ ಕೊಲ್ಲಿ ಮಡಿಕೇರಿ ಪೋಪುನ ಒಂಜಿ ಮಧ್ಯಡ್ ತಿಕ್ಕುನ ಒಂಜಿ ಪ್ಲೇಸ್. ಅಲ್ಪ ಒಂದು ಫಾಲ್ಸ್ ಮಸ್ತ್ ಮೀನು ಲಿಪ್ಪಗೆ ಅಂಡ ಇತ್ತೆ ಮಸ್ತ್ ನೀರಿತ್ತ ಮೀನು ಮಾತ್ರ ತೋಜಿಜ್ಜಿ ಫುಲ್ ಬರ್ಸಾತ ಅಂಚಾದ. ಅಂಡ ಉಂಬುರು ರಾಶಿ ಇತ್ತು ಆತೆ. ಇತ್ತೆ ವಾಪಸ್ ಎಂಕ್ಲು ಪಿದಾಡಿಯಾ. ಮುಲ್ಪ ಎದೂರ್ ಬನ್ನಗ ಎನ್ನ ಫೇವ್ರೆಟ್ ದೇವೆರ್ ಚಾಮುಂಡೇಶ್ವರಿ.
ಸಂಕೇತನ ಫೇವ್ರೇಟ್
ಮೂಲೊಂಚೂರು ಕೈ ಮುಗಿದು ಪೋಯಿಂದು ಉಂತಾಯ. ಉಂಬುರು ಮತ್ತ ಉಂಡ ತೂವನ್ಲೆ ನಿಕ್ಲು ಸರಿ ಅವು ಗೊತ್ತೇ ಆಪುಜಿ.
ಇವ್ರು ನನ್ನ ಫೇವ್ರೇಟ್ ಅಲ್ಲ.
ಹ್ಮ್ ಹೋಯ್ ಬೇಗ ಬೇಗ ರೆಡಿ ಆಲೆ ಕಿರೀಟ ಮತ್ತ ಕೊಡೊನ್ಲೆ
ಎಸ್
ಅಂಡ ಓಕೆ.
ಬೋರ್ಡ್ ಒಂಜಿ ತಿಕ್ಕಿನ ಸುಂದರಜ್ಜಿ ಇಂತ ಬೋರ್ಡ್ ಒಂದು ಬೋರ್ಡ್ ಇತ್ತು.
ಉಂಬೂರು ಪೋತುನು ಶುತುಲೈ ಇಡಿಬಿಲ ಇಡಿಬಿಲ ತಾಡುಂಡತದೆ ಬಾ ಇಂದ
ಅಲ್ಲೇನು ಈ ತಿರ್ಗೊಂದುಂಡು ಈ ತಿರ್ಗು
ಅವ ಕೋಡಿಗೆ ಓಲ್ ಪತ್ತದೆ ನಾನು ಬಿಸಲೆದುಲೈ ಪಾಡುವೆರಂದು.
ಗಾಡಿ ತಗೊಂಡಿದ್ದಾರೆ.
ಅಬಿಕೊಲ್ಲಿ ಅಬಿಕೊಲ್ಲಿ
ಏ ಫೋಟೋ ಹಾಕಿದ್ದಾನ.
ಒಂದು ಅಬಿಕೊಲ್ಲಿ ಪಂದ್ ಫಾಲ್ಸ್ ದ ಪುದರ್. ಮಡಿಕೇರಿಗೆ ಬಂದಾಗ ಮಸ್ತ್ ಫಾಲ್ಸ್ ಮತ ತಿಕ್ಕುವ, ಎಡ್ಡೆ ಪ್ಲೇಸ್ ಮತ ತಿಕ್ಕುವ. ಅಲ್ಪ ಅಲ್ಪ ಉಂತಾವ್ದು ಉಂತಾವ್ದು ಪೋಂದುಲ್ಲ. ಇತ್ತೆ ಎಂಕ್ಲು ಬತ್ತಿನ ಒಂಜಿ ಮೂಲೆ ರೋಡ್ ಸೈಡ್ ಇಡೆ ಉಂಡು ಅಬಿಕೊಲ್ಲಿ ಪಂಡದು ಅವ್ಲ ಶೋಕ್ ಇತ್ತೆ.
Sunrise to starlight, day and night. Nature's canvas unfolding so grand. In this journey, we're living unplanned.
ಅರ್ಧ ಸಾದಿಗ್ ಬನ್ನಗ ವಚನಗ್ Glass bridge the ನೆನ್ಪಂಡ ಅಂಚ ಅಡೆಗ್ ಪೋಯಿ ಪನೊಂದುಲ್ಲೆ. ಅವೈ ಒಂಜಿ ತೂದು ಬರ್ಕ ಪಂದ್ ಇತ್ತೆ ತೂಕ ಮ್ಯಾಪ್ ಮತ ಪಾಡ್ದ ಏತು ದೂರ ಉಂಡು ಪಂಡದು.
Canvas unfolding so grand. In this journey, we're living unplanned.
ಅದೇ ವಿಡಿಯೋ ಮಾಡ್ತಾನೆ.
ಏನೋ Glass bridge ಕ್ಲೋಸ್ ಉಂಡತ.
ಇದು ಇದು ಅದರ ಮೇಲೆ ಹೋಗಿ ನಿಂತು ನೋಡ್ಬೇಕಷ್ಟೆ. ನೀನಿಲ್ಲೇನು ಅಲ್ಲ, ಅದರ ಮೇಲೆ ನಿಂತು ಎಂತ ನೋಡಿ.
ಯಾನ್ Glass bridge ದುಲೈ ಬರ ಬರ್ಪೆದಿಜ್ಜಿ ಗ್ಯಾರಂಟಿ. ಐಟೆ ನಡತೊಂದು ಗ್ಯಾರಂಟಿ ಬರ್ಪೆದಿಜ್ಜಿ. ಎಂಕ್ ಪೋಡಿಗೆ ಆಪುಂಡು ಐಟ್ ಪೋರೆ.
ದಾದ ಪೋಡಿ ಎಂಕಲ ಜನ ಹೇಗೆ ದಾದ ಪೋಡಿ ಅಂಚ.
ಕ್ಲೋಸ್ ಮಲ್ತದೆ ಬರಿಯಲ್ಲ ಅಂಚ.
ಇತ್ತೆ ಮರಿಯಲ್ಲ ಜಾರ್ನೊಂದು ಗ್ಲಾಸ್.
ಹ್ಮ್ Glass bridge ಕ್ಲೋಸ್ ಮಲ್ತದೇರ್ಗೆ ಅಂಚ.
ಹೂವೆಲ್ಲ ಬೊಕ್ಕ ವ್ಯೂ ಪಾಯಿಂಟ್ ಲ ಮಾತ್ರ ಬಾಕಿ ಇಪ್ಪುನ.
ಹ್ಮ್
ಟಿಕೆಟ್ ಬೇಡ, ಟಿಕೆಟ್ ನಾಲ್ ಟಿಕೆಟ್.
ಮೂಲೆ ಪಾರ್ಕ್ ಮತ ಉಂಡು, ಐನ್ ಮತ ತೂವೊಲಿಗೆ ಒರಿಗ hundred rupees ticket.
Glass bridge ಅಷ್ಟೇ ಉಂಟು, Glass bridge ಅಷ್ಟೇ ಇಪ್ಪೊಡು.
ಹ್ಮ್ Glass bridge ಅಂಡ ಟೂ ಹಂಡ್ರೆಡ್ ಅಂಡತ.
ಅದಿಪ್ಪೊಡು.
ಹ್ಮ್ Glass bridge ಕ್ಲೋಸ್ ಅತ್ತ ಬಜ್ಜಿ. ಇತ್ತೆ ಎಂಕ್ಲೆಗ್ ಬೇತೆ ಮತ ತೂವರೆ ಹಂಡ್ರೆಡ್ ರುಪೀಸ್, ಗ್ಲಾಸ್ ಬ್ರಿಡ್ಜ್ಗೆ ಎಕ್ಸ್ಟ್ರಾ ಇತ್ತೆ ಎಂಕ್ಲ ಗುಹೆ ತುಲೈ ಪೋಂದುಲ್ಲ.
ಹ್ಮ್
ಈ ಟೇಬಲ್ not allowed inside.
Point.
ದಾದುಂಡಿಯ ಗುವೆಟ್.
ಓ, ಕಾಫಿ ಗಿಡ.
ವೇಟ ಪಿಲಿ.
ಅನ್ನೆ ಪನ್ನ ಪ್ಲಾಂಟೇಶನ್ ವ್ಯೂ ಪಾಯಿಂಟ್.
ಒಂದೊಂಜಿ ಪಪ್ಪಾಯ.
ಚಪ್ಪಲಿ ಪಪ್ಪಲಿವರ ಏ ಪಲ್ಲವಿಯಲ್ಲ.
ಬೊರ್ಚೆಂಕ್ ಎಂಕ. ವಾವ್, ಒಂದೊಂಜಿ ಲಾಯ್ಕ್ ಉಂಡು. ನೆಟ್ ನೀರಿಜ್ಜತ ಇತ್ತೆ.
ಇಂದಾದ
ಈಗ
ಕೂರ್ಗ್ ಫ್ಯಾಂಟಸಿ ಫಾರೆಸ್ಟ್ ಐಟೆ ಪೋರೆ ಇಜ್ಜತ.
ಇದು ಫೋಟೋ ತೆಗಿಯೋಚನ.
ಹ್ಮ್.
ಫೋಟೋ ತೆಗಿಯೋಣ, ತೆಗಿಯೋಣ.
ನೆಂಚ ಸಿಮೆಂಟಡೆ ಮಲ್ತದೇರದೆ. ಲೈಕ್ ಉಂಡತ ಪ್ಲೇಸ್. Arabica coffee office park ಮಸ್ತ್ ಶೋಕುಂಡು ಪ್ಲೇಸ್.
ಏ
ನಿಜ
ಇಲ್ಲ ನಿಜ.
ಇತ್ತೆ ಜನ ಕಮ್ಮಿ ಆತಾ? ಜನ ಕಮ್ಮಿ ಅದ ಇತ್ತೆ. ಓಲು Glass bridge ತೆನ್ನದ ನೆಟ್ಟೆ ಉಂತಲೆ.
ವ್ಯೂ ಪಾಯಿಂಟ್
ಏನೊಂದು ಹಾ ಕೊಂಬೆ.
ಲೈವ್.
ಬಲೆ ಈ ಗುಹೆ ತುಲೈ ಪೋಯಿ ನೆತ್ತಲೈ ಪೋಲ್ಯಾ. ಓ, ಕತ್ಲೆ ಉಂಡು.
ಓ ಐವೇ ಹೆಬ್ಬ ಉಂಡಿಗೆ.
ಏ ಕಂಬಳಿ ಪುರಿ ಪುರುಂಡ ಅವು ಮೆಯ್ತ ಮಿತ್ತು ಪೂರು.
ಲೈಟ್ ಪಾಡ್ಲೆ.
ಆ ಗುಹೆ ಲಿಖಿತ ಉಂತುದೆ. ಒಂದು ಒರಿಜಿನಲ್ ಅತ್ತ ಡೂಪ್ಲಿಕೇಟ್ ಅತ್ತ? ಒಂದು ಜೇಂದು ಗುಡಿ ಅನ್ ಒರಿಜಿನಲ್.
ಒರಿಜಿನಲ್.
ಯಬ್ಬಾ, ನೆಂಚಿನ ಯಾ ಕತ್ತಲೆ ಕೋಣೆ. ಲೈಟ್ ಪಾಡ್ಗೆ.
ಕಂಪೌಂಡ್ ಮುಳು.
ಬೊಕ್ಕ ಗುಹೆ ಪನ್ಪುನ ಹೇಗೆ?
ಕಂಬ ಕಂಬ.
ಆಣಿ ಈತೆ ಗುಹೆ.
ನೆಂಚಿನ ಐಡಿಯಾ ಅಲ್ದೆ.
ಗುಹೆ ಗುಹೆ ಉಂಡಿ ನೀತೆ.
ಹಾ.
ಸಿಟಿ ಸೆಂಟರ್ ಕೇವುಗ್ ಬೋಡು ಎಂಚಿನ ಅಂದುಂದು ಗೊತ್ತುಂಡ. ಆ ಪೋತು ಚೂರು ಪೋತು ಉಂಟು.
ಇಂದೇನ ಮಣ್ಣುದನ?
ಫುಲ್ ಸಿಮೆಂಟ್. ಎಲ್ಲಿ ಅದು ಚಕ್ಕತ್ತದ ಮರ.
ನೀನು ಅಷ್ಟೇ.
ಇಲ್ಲಿ ಕೆಬಿದ ಅದು ಹೌದು, ಇದು
ಅನ್ನ ಫುಲ್ ಲೆಕ್ಕ.
ಮುಲ್ಪ ಕುಡ ಒಂಜಿ ಏನು ಗುಹೆ ಉಂಡ ಇಜ್ಜಿ.
ವೆಜ್ ಮಾರ್ರೆ, ನಾನು ನಾನು ಪ್ಲಾಂಟೇಶನ್
ನನಾಂಡ್ ಗುಹೆ ಮುಗ್ಗಿಂಡ್.
ಇದು ಚಿಕ್ಕ ಇಲ್ಲಿ ಚಿಕ್ಕ
ಹತ್ತು ಸಹಿತ ಒಂದೆಂತು ನಾನು ಇಡೀ ಬರೋಡಿತ್ತಿನ.
ನನ್ನ ಸರಿ ಬೇಡ.
ಪಾಂಡನ್ ಎಲೆ ಓ ಒಂದು
ಅವು ಒಂದು ಬೋರ್ಡ್ ನಿಕ್
ಫಲವೆಲೆತ ದಾಯೆ ಕಮ್ಮೆನಿಜ್ಜಿ.
ಫಲವೆಲ್ಲ ಈ ಕಿಲ್ಲ ದಾಯಿಗ ಅವೇನು ಹಾಳು ಮಾಡ್ಕೊಂಡು
ಗಂಧಸಾಲೆ.
ಹಾ ಇತ್ತೆ ಬರ್ಪುಂಡು ಒಂತೆ ಕುರ್ತಾಯಿ ಬೊಕ್ಕ
ಬೇಯೋಡು.
ಶೋಕುಂಡು.
ನಾನು ಒಂಚೂರು ಬರ್ತಾನೆ ಗೊತ್ತಲ್ಲ ಜಾಸ್ತಿ
ಅವು ಎಣ್ಣೆಗೆ ಪಾಡ್ನಾಗ ಶೋಕು ಪರಿಮಳ ಬರ್ತದೆ.
ಟಿಕೆಟ್ ಪರಿಚಯ ಟಿಕೆಟ್ ಫೋಟೋ ದಿಪ್ಪುನ ನನಗೆ.
ಯಬ್ಬ ಜರಿ ತುಲಯ್ಯ ತಿರ್ತು ತುಲ.
ತಗೊಂಡ
ಹ್ಮ್
ಸಹಿತ ಟಿಕೆಟ್ ಪರೀಕ್ಷೆ ಟಿಕೆಟ್ ಫೋಟೋ ದಿಪ್ಪುನ ದತ್ತ ವಿಡಿಯೋ ಅಂತಾರೆ ಅಂತ್ಯಾ.
ಇಜಿಂದ ಇಡೆ ಇಜಿಂದ ವಾವ್
ಎತ್ತ ಬಾ, ಇಲ್ಲಿಗೆ ಬಾ, ಇಲ್ಲಿಗೆ ಬಾ.
ವಾವ್ ಶೋಕುಂಡು ಪರಿಮಳ.
ಅಲ್ಲಿಂದ ಬೇಡ ನಾನು ಅದ ಅಲ್ಲಿ ಹೋಗು, ನೀ ಅಲ್ಲಿ ಹೋಗು, ನಾನು ಇಲ್ಲಿಂದ ಬನ್ನಿ, ಇಲ್ಲಿಂದ ಬನ್ನಿ,
ಮತ್ತೆ ಎದುರನ್ನ
ವಾವ್
ನೀವು ಬರಬೇಡಿ.
ಯಾನೊಂಜಿ ಗಿಡ ದೆತ್ತೆ.
ಅದರ ಎಂತ
ವಾಪಸ್ ಬತ್ತ ಎಂಕ್ಲು ಮಾತ ತಿರುಗುದು. ಎಂಚ ಇತ್ತುಂಡು ಪ್ಲೇಸ್?
ಮಡಿಕೇರಿ ಬಂದ ತಗೊಂಡೋಗಿ
ನಾನು ಬರ್ತೇನೆ ಅಂತ
ಈ ಬಾಪ ಇದನಾ ಫಸ್ಟ್ಗ
ಮಡಿಕೇರಿ ಇದೆ.
ಕಾರ್ ಆಯ್ತು.
ಮಡಿಕೇರಿದ ಪ್ರಶ್ನೆ ಇತ್ತಲ್ಲ ಮುಚ್ಚಕ್ಕೊಂತ.
ನಾವು ನಾರ್ಮಲ್ ಅದು ಮಾಡ್ತಿದ್ದೇವೆ.
ಚಕ್ಕುತ್ತ ಚಕ್ಕುತ್ತ ನಿಂಗೆ
ಜನ
ಅವಿತ್ತೆ ನೀರೋಯ್ತದೆ ಶೀತ.
ಮುಸುಂಬಿ ಅಲ್ಲ, ಮುಸುಂಬಿ ಅಲ್ಲ, ಅದೆಲ್ಲ ಅದಕ್ಕೆ ನನ್ನ ಪುದರುಂಡು ಹುಳಿ ಅದು
ಅವು ಚಕ್ಕೊತ್ತ ಚಕ್ಕೊತ್ತ.
ಚಕೋತ.
ಚಕದನ ಅದ್ರಲ್ಲಿ ಹುಳಿ ಉಂಡೆ ಹುಳಿ
ಹ್ಮ್ ಹಾ ಬೊಕ್ಕ ಅವೇನ್ ಪಾಡೊಚ್ಚು ನೇನ್ ಪಾಡೊಚ್ಚಿ ಮತ್ತೆ
ಮಲ್ಲಿಗೆಗಿಂತ ಬಲುವನ್ನ ನೀನು
ರೇಷ್ಮರ್ತಿ ಮಿಸ್ ಆಯಲ್ಲ ತದೆ.
ಅಲ್ಲಿ ತೂಂಡಾಲೆಗೆ ಬೆಚ್ಚ ಬಂದಿತ್ತೆ.
ವಾಪಸ್ ಬತ್ತ ವಾಪಸ್ ಬತ್ತ. ನೂರು ರೂಪಾಯಿ ಕೊಡು. ಓಕೆ,
ಮುನ್ನೂರು ರೂಪಾಯಿ
ನೂರು ರೂಪಾಯಿ ಮುಗ್ಗೇನೆ ನೂರು ರೂಪಾಯಿ
ಏ ಫೋನ್ ಫೋನ್ ಬಲ್ಲ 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 ಬಲ್ಲ. ಇದನ್ನು ಒಂದು ವಿಡಿಯೋ ಮಾಡು, ಗ್ಲಾಸ್ ಕೆಳಗಡೆ ಮಾಡು. ಈಗ ನಾನು ವಾಶ್ರೂಮ್ ಬಂದ್ಯಾ?
ಇಲ್ಲ. ಓ ರೈನ್ ಕೋಟ್ ಎಂಕ್ಲೇನ ತಿರ್ತು ಬೂರ್ದುಂಡು. ಹಾ ಹಾ ಹಾ
ದೆಪ್ಪೆರ ಗೊತ್ತು ದೆಪ್ಪುನಾಕ್ಲು ದುರ್ದಿರ್ಲೆ. ಹಾ ಓಕೆ ಆಯ್ತು.
ಅದ್ರ ಮಲ್ಲೆ.
ಹೊಟ್ಟೆಂಡ
ಸುರೂಪು ರಡ್ ರಡ್.
ಎಂಕ್ಲ Glass bridge ದಾಂಡ್ Glass bridge the puppies coffee island ಅವು ಮಾತ ತಿರ್ಗು ದಾಂಡ್. ಇತ್ತೆ ನನ ನಿಸರ್ಗಧಾಮಗ್ ಪೋವೊಂದುಲ್ಲ ನೆಕ್ಸ್ಟ್.
ಇರು ಪೂರ ಪನ್ಲೆ ಅಡಗೆ ಪೂರ ಉಲ್ಟಾ ಮಲ್ಪ ಯಾರು
ಅಂದ್ ಯಾನ್ ಇತ್ತೆನೆ ಪೂರ ಪನ್ಪುಜಿ ಉಲ್ಟಾಪುಂಡು. ಒಂದು Glass bridge the plan ಮಧ್ಯೆ ಸಾದಿಡ್ ಬನ್ನಗ ಪ್ಲಾನ್ ಮಲ್ತಿನ ಆಡೆಗೊಂಜಿ ಪೋಯಿ ಪಂಡದು.
ಯಾನೆ ಉಲ್ಟಾ ಮಲ್ಪ. ರೈನ್ ಕೋಟ್ ದಿಕ್ಕನ ಹೌದು ಮಾರ್ರೆ, ರೈನ್ ಕೋಟ್ ಮೇಲೆ ಎಂತ ಜೀವದಲ್ಲ ಆತ ಯಾವ ಕಲ್ ನಿಂತಿಗೆ
ತೂಕ ನನ ನೆಕ್ಸ್ಟ್ ಏನಾಪುಂಡು.
ಒಂದು ಮೂರು ಕಿಲೋಮೀಟರ್ ಇದಷ್ಟು ಇತ್ತಿನ ಮಣ್ಣು ಪೂರ ತೊಟ್ಟೆಡ ವೈಟ್ ಆತವಲ್ಲ
ನಮ್ಮ ಬ್ಯಾಗಲ್ಲಿ ಇಲ್ಲದ ಮಾರ್ರೆ.
ಅವೆಟ್ ದಾಲ ಇಜ್ಜಿ ಮಣ್ಣು.
ಒಂತೊಂದು
ನನ್ನ ನಮ್ಮ
ಪಿಲಿತ ಮಂಡೆ ಬಾಡ್ಲಿ ಪಿಲಿತ ಮಂಡ್ಯದಲ್ಲ ತೂಕ ವಿಷಯ.
The sky as we pass by, dreams flying high. No maps, no plans, just an open road. Wherever it leads, we'll happily go. Each sight, each sound, a memory to keep. In this adventure, dreams run deep. On this road, every scene's a delight. From sunrise to star.
ಹಾಗೆ ಯಾಕಾದ್ರೆ ಹಾಕಿ ಬಿಡಿ.
ಏನಾಗೆ?
ಧೈರ್ಯ.
ಓಕೆ ಗಾಯ್ಸ್, ಎಂಕ್ಲ ಇತ್ತೆ ಅಬ್ಬಿ ಛೀ ಸಾರಿ ನಿಸರ್ಗಧಾಮ ಕ್ಯಾನ್ಸಲ್ ಆಂಡ್.
ಅಬ್ಬೆ ಫಾಲ್ಸ್.
ನಿಸರ್ಗಧಾಮ ಕ್ಯಾನ್ಸಲ್ ಆದ ಅಬ್ಬಿ ಫಾಲ್ಸ್ ಬೈದೈತೆ. ಆ ಟಿಕೆಟ್ ಒಂಜಿ ಪರ್ಸನ್ಗೆ ಪತ್ತು ರೂಪಾಯಿ ಅಂಚ ಐತೆ ಪೋಂದುಲ್ಲ.
ಏ ಮಂದಲ್ ಪಟ್ಟಿದ್ದು ಅಲ್ಲ ಅನ್ನ ನೋಡ.
ಎಂಕ್ಲೆಗ್ ಬರ್ಸ ಒಂಜಿ ತಿಕ್ಕಿ ಜತಯ ಅವೇ ಒಂಜಿ ಬಾರಿ ಖುಷಿ ಅಂಡ್. ನಿಸರ್ಗಧಾಮ ಕ್ಯಾನ್ಸಲ್, ಅಬ್ಬಿ ಫಾಲ್ಸ್ welcome. ಮಾತೆರ್ಲ ಬರೋಂದುಲ್ಲೇರ್.
હા, શ્વાસ તો ભરામાં આને શ્વાસ ભરાય છે.
ಹಾಯ್ ಪನ್ನಿ.
ವಿಡಿಯೋ ಹಾಕುನಾಗ ಅಬ್ಬಿ ಫಾಲ್ಸ್ ಐತಿ.
ಶೋ ಹಾ ವಾವ್,
ಮೇರೆಗೆ ಸಮಾಧಾನ ಅದ.
ಬಂಗಾರ ಕಿನ್ನಿಲ್ಲ.
ಅಬ್ಬಿ ಫಾಲ್ಸ್
ನಾನು ಬಿಟ್ಟು ಬೋರ ಬೋಯ.
ಹೋಯ್.
ಸರ್ಪ್ರೈಸ್, ಒಂದು ಸರ್ಪ್ರೈಸ್ ನಿಕ್.
ಆ ಪ್ಲಾನ್ ಮಿಸ್ ಆದ್ ಮಿಸ್ ಆದ್ ಇಡಕ್ ಬರ್ತೀನದ.
ವಾಪಸ್ ಪೋಂದಿಲ್ಲ.
ಗ್ಯಾರಂಟಿ ಇಲ್ಲ ಮತ್ತೆ ಅಂಬಿಕಲ್ಲ.
ಹತ್ತು ರೂಪಾಯಿ ಓಕೆ ಆತದೆ.
ಹಾ, ಓಕೆ.
ಬತ್ತಿನ ಗ್ಲಾಸ್ ಇಜ್ಜಿ. ಫಾಲ್ಸ್ ಪಂಡ ಫಾಲ್ಸ್ ಬರೆಗೆ ಮನಸ್ಸಿಜ್ಜಿ.
ಈ ತೋಟ ಕೈಗೆ ಸಿಕ್ಕರೆ ಟಾಪ್.
ಆತ್ ಶೋಕಿ. ಇತ್ತೆ ಎಂಕ್ಲು ವಾಪಸ್ ಪೋಂದುಲ್ಲ ಫಾಲ್ಸ್ ಮತ ತೂದು. ಎಂಕ್ಲ ಗ್ರೂಪ್ ಫೋಟೋಲ ದೆತ್ತೊಂಡ ಒಂಜಿ ಎನ್ಪ ರೂಪಾಯಿ ಕೊರ್ದು.
ನಂದು ದಪ್ಪ ಜಾಕೆಟ್ ಇತ್ತು ಮಾಡಿ ಕವಿತಕ್ಕೆ ನಾನು ಜಾಕೆಟ್ ಕೊಡ್ತಿಲ್ಲ.
ಬೊಕ್ಕ ರಡ್ಡ್ ಫೋಟೋ ಮೊಬೈಲ್ ಕಡಪುಡುವೆರ್ಗೆ.
ಮತ್ತೆ ನಿನ್ನ ಅಮ್ಮಗ ಜೊತೆ ಮುಖ ನೆನಪು ಬಿಡತ ಅಮ್ಮಗ ಊರೇ ಪೋನಾ.
ಎಂಕ್ಲೊಂದೊಂಜಿ ಫೋಟೋ ದೆತ್ತೊಂಡ ನಾಲ್ ಜನ. ಒಂಜಿ ಪ್ರಿಂಟ್ ದೆತ್ತ, ಬಾಕಿದ ಮೊಬೈಲ್ ಕಡಪುಡುವೆರ್ಗೆ.
ಮಾಡಿದ್ರೆ ಕೋಳಿ ಮಾಡ್ಲಿಕ್ಕೆ ಆಗದ? ಹಾ, ಎಂಚ ಊರು ಎಂಚ ಅವಲೆ ಅವಲೆ ಅವಲೆಯಾ ಸೊಕ್ಕಿತ್ತೇನೆ. ಹಾಂ, ಒಂದು ರಡ್ಡು ಮಂಗಳೂರು ಇನ್ನೊಂದಲ್ಲ.
ದೇವ.
ಮಧ್ಯಾಹ್ನದ ಎಂಕ ಮಾತ್ರ ಎಲ್ಲ ಕೊಡ್ತಿದ್ದೆ, ಅದು ಮಾತ್ರ ತಿಪ್ಪುನ ಮುಜ್ಜನ.
ಯಾನ್ ಪಾಡೊನ್ವೆ ಇಪ್ಪು.
ಮತ್ತೆ ಹೋಗಿ ತೊಂದರೆ ಇಲ್ಲ.
ರೆಡಿ
ಇತ್ತೆ ಬಲೆ.
ರೆಡಿ ಪೊಯ್.
ಸರಿ.
ಹ್ಮ್ ಪೊಯ್. ನನ್ನ ಇತ್ತೆ ಒಡೆಗೊಂದು ಎಂಕಂತೂ ಗೊತ್ತಿಜ್ಜಿ.
ರಾಜ ದರ್ಶನ. ರಾಜ ನಿಂಗೆ ಮೆಟ್ಟಿನ ನಿಂಗೆ ಮೆಟ್ಟಿನ ಗ್ಯಾರಂಟಿ, ನಿಂಗೆ ಮೆಟ್ಟಿನ ಗ್ಯಾರಂಟಿ, ಮೆಟ್ಟಿನ ಗ್ಯಾರಂಟಿ.
ಆ ಇತ್ತೆ ನೆಕ್ಸ್ಟ್ ಇತ್ತೆ ನೆಕ್ಸ್ಟ್ ರಾಜ ಸೀಟ್ಗೆ ಪೋಪುನ.
ನಿಂಗೆ
ಅಜಾವು.
ನೀ ಹುಲಿ ಕೊಟ್ಟದ.
ಹ್ಮ್
ಕವಿತಕ್ಕ ಪಿಲಿ ಬಿದ್ದಾಡ್ದಿದೆ.
ಇದೆ. ಪ್ರೀತಿಯ ಊರು ನಮ್ಮೂರು.
ಪೊಯ್ ಪಿದಾಡಿ.
ಡ್ಯಾನ್ಸ್ ಮಾಡಮ್ಮ ಎಲ್ಲರೂ.
ಡ್ಯಾನ್ಸ್ ಮಾಡಮ್ಮ ಇದೆ ರೈನ್ ಕೋಟಲ್ಲಿ.
ಅಮ್ಮ
ಬೊಕ್ಕ ಉಂದೇನಿ ಯಾನ್ ಪಾಡ್ದೇ ಪಾಡ್ವೆ. ಎಂಕ್ಲ ಅಬ್ಬಿ ಫಾಲ್ಸ್ ರ್ದು ಹೋಟೆಲ್ಗ್ ಬತ್ತುದು ಚಾ ತಿಂಡಿ ಮಾತ ಪರ್ದು ಇತ್ತೆ ಪಿದಡಿನ ರಾಜ ಸೀಟ್ಗ್. ಉಂದು ವಿಡಿಯೋ ಲೆಂತ್ ಉಂಡು, ಅಂಚಾದ್ ಯಾನ್ ಪಾರ್ಟ್ ಒನ್ ಪಾರ್ಟ್ ಟೂ ಅಂದ್ ಪಾಡುವೆ. ಇಜಿಂಡ ವಿಡಿಯೋ ತೂಪಿನಕ್ಲೆಗ್ಲ ಬೋರ್ ಆಪುಂಡು ಮಸ್ತ್ ಲೆಂತ್ ಇತ್ತುಂಡ. ಅಂಚಾದ್ ನೆಕ್ಸ್ಟ್ ಪಾರ್ಟ್ ಟೂ ಬರ್ಪುಂಡು, ಮಿಸ್ ಮಲ್ಪಂದೆ ತೂಲೆ.